ಆನಂದ್ ಹೋಂಡಾ ಶೋರೂಮ್ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಲಕ್ಷ್ಮೇಶ್ವರ ಪಟ್ಟಣದ ಸವಣೂರು ರಸ್ತೆಯಲ್ಲಿ ಬರುವ ಆನಂದ್ ಹೋಂಡಾ ಶೋರೂಮ್ ವತಿಯಿಂದ ದೀಪಾವಳಿ ಹಬ್ಬದ ವಿಶೇಷ ಆಕರ್ಷಕ ಕೊಡುಗೆಗಳನ್ನು ನೀಡಿದ್ದಾರೆ. ಹೋಂಡಾ ಬೈಕ್ ಖರೀದಿಸಿ ದೀಪಾವಳಿಯ ಉಡುಗೊರೆಯಾಗಿ ಪ್ರತಿ ವಾಹನದೊಂದಿಗೆ helmet, jacket, tiffin box, travel bag, ಗಾಡಿ ಕವರ್ನೊಂದಿಗೆ ಪ್ರತಿ ವಾಹನಕ್ಕೆ ಜಿಎಸ್ಟಿಯಿಂದ ಸಹ ಬೆಲೆ ಕಡಿಮೆಯಾಗಿದ್ದು, ಗ್ರಾಹಕರು ಈ ದೀಪಾವಳಿಯನ್ನ ಹೊಸ ಹೋಂಡಾ ಬೈಕ್ ಖರೀದಿಸಿ ಸಂಭ್ರಮದೊಂದಿಗೆ ದೀಪಾವಳಿ ಹಬ್ಬವನ್ನ ಆಚರಿಸಿ ಎಂದು ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ. ಲಕ್ಷ್ಮೇಶ್ವರ ಪಟ್ಟಣದ ಆನಂದ್ ಹೋಂಡಾ ಶೋರೂಮ್ ಅಧಿಕೃತ ಮಾರಾಟಗಾರರು ಆನಂದ್ ತಟ್ಟಿಯವರು ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರಿದ್ದಾರೆ.